Hi friends, welcome back to my channel. ನಾ ಇವಾಗ ಒಂದು ವಿಡಿಯೋ ತೋರಿಸ್ತಾ ಇದ್ದೀನಿ. ಅದು ಯಾವುದಂದ್ರೆ ಸಿದ್ಧಾರೂಢರು ಇದ್ದಂಥ ಕಾಲದೊಳಗೆ ಅವ್ರು ಮಾಡಿದ ಒಂದು ಪವಾಡನ ತೋರಿಸ್ತಾ ಇದ್ದೀನಿ. ಇದು ನಮ್ದು ಹೊಸಳ್ಳಿ ಸಿದ್ಧಾರೂಢರ ಮಠ. ಶ್ರೋತ್ರಿಯ ಬ್ರಹ್ಮನಿಷ್ಠ ಪರಮ ಪೂಜ್ಯ ಶಿವಕುಮಾರ ಅಪ್ಪರ ಶಿಷ್ಯರಾದಂಥ ಮಾತೋಶ್ರೀ ಸಂಗೀತ ತಾಯಿಯವರು ಕಾರ್ಯಕ್ರಮನ ನಡೆಸ್ಕೊಟ್ಟಿದ್ದಾರೆ. ಈ ಕಾರ್ಯಕ್ರಮದ ಹೆಸರು ಏನಂದ್ರೆ ಕಾಲ ಅಂತಂದು. ಸಿದ್ಧಾರೂಢರು ಇದ್ದಂಥ ಕಾಲದೊಳಗೆ ಸಿದ್ಧಾರೂಢರು ಕಾಲ ಮಾಡಿದರು. ಯಾವ ಥರ ಅಂದ್ರೆ, ಒಂದು ಎತ್ತರವಾದ ಒಂದು ಗುಡ್ಡದ ಪ್ರದೇಶಕ್ಕೆ ಹೋಗಿ ಅಲ್ಲಿ ತಮ್ಮ ಅತ್ಯಂತ ನಿಕಟ ಶಿಷ್ಯರನ್ನ ಒಂದು ಇಪ್ಪತ್ನಾಲ್ಕು ಜನ ಶಿಷ್ಯರನ್ನ ಕರ್ಕೊಂಡು ಇದೇ ಥರ ಇದು ಅನ್ನ ಪ್ರಸಾದನ ಬೇರೆ ಬೇರೆ ಥರದ ಪ್ರಸಾದವನ್ನು ತಗೊಂಡ್ಕೊಂಡು ಅದು ಒಂದು ತಗ್ಗಿರುವಂಥ ಪ್ರದೇಶಕ್ಕೆ ಹಾಕಿ ಸಿದ್ಧಾರೂಢರಿಗೆ ಒಂದು ಅಲ್ಲೇ ಇರುವಂಥ ಒಂದು ಹೂವಿನ ಮಾಲೆ ಅಥವಾ ಎಲೆ ಇರೋ ಎಲೆ ಹೂವು ಇತ್ತು ಅವುಗಳನ್ನು ತೆಗೆದುಕೊಂಡು ಅಲ್ಲೇ ಮಾಲೆ ಮಾಡಿ ಅಪ್ಪರಿಗೆ ಹಾಕಿ ಅವರ ಪಾದಪೂಜೆ ಮಾಡಿ ಅದನ್ನು ಪ್ರಸಾದನ ಇಷ್ಟು ಇದೇ ಥರ ನಾವು ಮಾಡ್ತಾ ಇದ್ದೀವಲ್ಲ ಇದೇ ಥರನೇ ಇಷ್ಟು ಕಲಿಸಿ ಒಬ್ಬರ ಬಾಯಿಗೊಬ್ಬರು ಆ ಥರ ಪ್ರಸಾದನ ಹಾಕ್ತಾ ಹೋಗ್ತಾರೆ. ಸಿದ್ಧಾರೂಢರು ತಮ್ಮ ಕೈಯಾರೆ ತಾವೇ ಸ್ವತಃ ಒಬ್ಬೊಬ್ಬರಿಗೆ ಪ್ರಸಾದನ ಬಾಯಿಯೊಳಗೆ ಹಾಕ್ತಾ ಇರ್ತಾರೆ. ಪಾರ್ವತಿ ಪರಮೇಶ್ವರರು ವಾಯುವಿಹಾರಕ್ಕೆ ಹೋಗ್ತಾ ಇರ್ತಾರೆ ಪುಷ್ಪಕ ವಿಮಾನದೊಳಗೆ. ಇದು ಈ ಥರ ಭಾಳ ಜನ ಇದ್ದಿದ್ದು ನೋಡಿ ಏನಿದು ಇಷ್ಟು ಜನ ಇದ್ದಾರಲ್ಲ ಅಂತ ಪಾರ್ವತಿ ಪರಮೇಶ್ವರನ್ ಕೇಳ್ತಾರೆ. ಶ್ರೀ ಸಿದ್ಧಾರೂಢರು ಈ ಥರ ಏನು ಮಾಡಿದ್ದಾರೆ ಅಂದರೆ ತಮ್ಮ ಶಿಷ್ಯರನ್ನ ಕೂಡ್ಕೊಂಡು ಈ ಥರ ಕಾಲ ಮಾಡಿ ಒಬ್ರಿಗೊಬ್ರು ಪ್ರಸಾದನ ಈ ಥರ ಬಾಯಿಯೊಳಗೆ ಹಾಕ್ತಾ ಇದ್ದಾರೆ ಅಂತ ಹೇಳಿದಾಗ ಆಗ ಪಾರ್ವತಿ ಪರಮೇಶ್ವರರಿಗೆ ಅನಿಸುತ್ತೆ, ನಾವು ಮನುಷ್ಯ ಜನ್ಮ ತಾಳಿ ಈ ಭೂಲೋಕದೊಳಗೆ ಇರಬೇಕಿತ್ತು. ಈ ಥರ ಮಾತಾಡ್ತಾ ಮುಂದೆ ಸಾಗ್ತಾರೆ. ಈ ಕಡೆ ಒಬ್ರಿಗೊಬ್ರು ಪ್ರಸಾದನ ಒಬ್ಬರ ಮುಖದಲ್ಲಿ ಒಬ್ಬರು ಹಾಕ್ತಾ ಇದ್ರು ಅಂತ ಟೈಮಲ್ಲಿ ಒಬ್ಬ ಕುಷ್ಠರೋಗಿ ಏನು ಮಾಡ್ತಾನಂದ್ರೆ ಬರ್ತಾನಂತ. ಅವನು ಬಂದಾಗ ಅವನ್ನ ನೋಡಿ ಕುಷ್ಠರೋಗವನ್ನು ನೋಡಿ ಅವನ ಶಿಷ್ಯರು ಏನು ಮಾಡ್ತಾರೆ, ಸಿದ್ಧಾರೂಢಪ್ಪರ ಕಡೆಯಿಂದ ದೂರ ಇಡ್ತಾರೆ. ದೂರ ಇಟ್ಟಾಗ ಸಿದ್ಧಾರೂಢ ಅಂತಾರೆ ಅವನನ್ನು ತಮ್ಮ ಕಡೆನೇ ಕರ್ಕೊಂಡು ಅವನ ಬಾಯಿ ಒಳಗೂ ಈ ಪ್ರಸಾದನ ಹಾಕಿ ತಮ್ಮ ಹಸ್ತದಿಂದ ಅವನ ಮೈಯೆಲ್ಲ ಸವರಿಸ್ತಾರಂತ. ಆಗೇನಾಗುತ್ತಂದರೆ ಅವನಿಗಿದ್ದಂತಹ ರೋಗ ಎಲ್ಲ ಮಾ ವಾಸಿ ಆಗುತ್ತಂತ. ಆವಾಗ ಅವ್ರ ಶಿಷ್ಯರು ಕೇಳ್ತಾರಂತ, ಇದು ಯಾಕೆ ಈ ಥರ ರೋಗ ಬರ್ತೈತಿ ಅಂತ ಕೇಳ್ತಾರಂತ ಸಿದ್ಧಾರೂಢರಿಗೆ. ಆಗ ಸಿದ್ಧಾರೂಢರು ಹೇಳ್ತಾರಂತ, ಇದು ಯಾಕೆ ಬರ್ತೈತೆ ಅಂದ್ರೆ ಸಾಧುನಿಂದ ಆಗಲಿ ಅಥವಾ ಯಾರಿಗಾದರೂ ಮೋಸ ಮಾಡಿದ್ರೆ ಈ ಥರ ಬರ್ತೈತಿ ಅಂತ ಸಿದ್ಧಾರೂಢರು ಹೇಳ್ತಾರಂತ. ಆಮೇಲೆ ನೆಕ್ಸ್ಟು ಇದು ಪ್ರಸಾದನ ಸೇವನೆ ಮಾಡಿದ ಮೇಲೆ ಅವಾಗ ನೀರಡಿಕೆ ಆಗುತ್ತಂತ. ಅವಾಗ ಅಲ್ಲೇ ಇಲ್ಲಿ ಮುಂದೆ ಒಂದು ಕೊಳ ಐತಿ, ಅಲ್ಲಿ ಹೋಗಿ ನೀರು ಕುಡೀರಿ ಅಂತ ಹೇಳ್ತಾರಂತ ಸಿದ್ಧಾರೂಢರು. ಅಲ್ಲೇ ಸಣ್ಣ ಸಣ್ಣ ಹುಳ ಇರ್ತಾವಂತ. ಅವಾಗ ಸಿ ಅವು ಶಿಷ್ಯರೆಲ್ಲ ಕುಡಿಯೋಕೆ ಹಿಂಜರಿತಾರಂತ. ಆಗ ಸಿದ್ಧಾರೂಢರು ಸ್ವತಃ ತಾವೇ ಹೋಗಿ ನೀರು ಕುಡಿದ್ರಂತ. ಅವಾಗ ಇದ್ದಂಥ ಸಣ್ಣ ಸಣ್ಣ ಹುಳುಗಳೆಲ್ಲ ಮಾಯ ಆದ್ವಂತ. ಆಗ ಉಳಿದಂಥ ಶಿಷ್ಯರೆಲ್ಲರೂ ಕೂಡಿ ತಾವು ನೀರು ಕುಡಿದು ಮಠದ ಕಡೆ ಹೋದ್ರಂತ. ಇದು ಶ್ರೀ ಸಿದ್ಧಾರೂಢರು ಮಾಡಿದಂಥ ಕಾಲ. ನಮ್ಗೆ ಮಾತೋಶ್ರೀ ಸಂಗೀತ ತಾಯಿಯವರು ಶ್ರೀ ಸಿದ್ಧಾರೂಢರು ಮಾಡಿದಂಥ ಕಾಲ ನಮಗೆ ನೋಡೋ ಭಾಗ್ಯ ನಮ್ಗೆ ಇರಲಿಲ್ಲ. ಇವಾಗ ಏನು ಮಾಡ್ತಿದ್ದಾರೆ ಅಂದರೆ ಈ ಮುಖಾಂತರ ಸಿದ್ಧಾರೂಢರು ಯಾವ ಥರ ಮಾಡಿದ್ರು ಅನ್ನೋ ಕಾಲನ ನಮಗೆ ಇವರು ಅವರು ತೋರಿಸ್ಕೊಡ್ತಾ ಇದ್ದಾರೆ. ಅದನ್ನು ತಯಾರು ಮಾಡಿದ ಮೇಲೆ ಒಂದು ಹದಿನೈದು ಇಪ್ಪತ್ತು ನಿಮಿಷ ಅವರು ಪ್ರವಚನ ಹೇಳ್ತಾರೆ. ಅದಾದಮೇಲೆ ನಾವು ಮಂಗಳಾರತಿ ಮಾಡ್ತೀವಿ.
ಜೊತೆಗೇನೆ ಏನಂತಂದ್ರೆ ಅವ್ವರ್ದು ಪಾದಪೂಜೆನ ಮಾಡಿ ಮಂಗಳಾರತಿನ ಮುಕ್ತಾಯಗೊಳಿಸ್ತೀವಿ. ನೆಕ್ಸ್ಟು ಈ ಪ್ರಸಾದದ ವಿಷಯಕ್ಕೆ ಬಂತಂದ್ರೆ ನಮ್ಮ ಮನೆಯೊಳಗೆ ಎಷ್ಟೇ ಹದ ಹಾಕಿ ಮಾಡಿದ್ರೂ ಅದು ಪ್ರಸಾದದ ರುಚಿ ನಮ್ಮ ಮನೆಯೊಳಗೆ ಮಾಡಿರೋಂಥ ಅಡುಗೆಗೆ ಬರೋದಿಲ್ಲ, ಅದು ಪ್ರಸಾದನ ಅನ್ನಿಸ್ಕೊಳ್ತೈತಿ. ಈ ನಾವು ಈ ಥರ ಕಾಲ ಪ್ರಸಾದನ ಎಲ್ಲ ಥರದ್ದು ರೊಟ್ಟಿ, ಚಪಾತಿ, ಪಲ್ಯ ಎಲ್ಲ ಮಿಕ್ಸ್ ಮಾಡಿ ಮಾಡಿದಲ್ಲ, ಆ ರುಚಿನ ಆ ಸಂತೋಷನ ಎಕ್ಸ್ಪ್ರೆಸ್ ಮಾಡ್ಕೊಳಕ್ಕೆ ಸಾಧ್ಯನೇ ಇಲ್ಲ ಅಂತ ಹೇಳ್ಬೋದು. ಒಂದು ಸಣ್ಣ ಇರುವೆ ಹರಿದ್ವಾರಕ್ಕೆ ಹೋಗ್ಬೇಕಂದ್ರೆ ಎರಡು ಮೂರು ಜನ್ಮನ ಎತ್ತಿ ಬರ್ಬೇಕಂತ. ಇನ್ನು ಯಾರಾದರೂ ಹರಿದ್ವಾರಕ್ಕೆ ಹೋಗೋರು ವಸ್ತ್ರದ ಮೇಲೆ ಹೋದ್ರೆ ಮೂರರಿಂದ ನಾಲ್ಕು ಗಂಟೆ ಒಳಗನ ಹೋಗಿ ತಲುಪಿಬಿಡ್ತೈತೆ ಅದು. ಮನುಷ್ಯ ಜನ್ಮನ ನಾವು ಸಾರ್ಥಕ ಮಾಡ್ಕೋಬೇಕಂದ್ರೆ ನಮಗೆ ಒಬ್ಬ ಗುರು ಬೇಕು, ಅಥವಾ ನಾವು ಗುರುವಿನ ಕೈನ ಹಿಡಿದ್ರೆ ನಮ್ಮ ಜೀವನ ಸಾರ್ಥಕ ಆಗುತ್ತೆ. ಶಿವಕುಮಾರ ಅಪ್ಪರಿಗೆ ನಮ್ಮ ಊರಿನ ಮೇಲೆ ಆಗಲಿ, ನಮ್ಮ ಊರಿನ ಭಕ್ತರ ಮೇಲೆ ಆಗಲಿ ತುಂಬ ಪ್ರೀತಿ ಇದೆ. ಹಾಗೆ ಇದು ಅವ್ರು ಏನಂತಾರಂದ್ರೆ ಅಪ್ಪಾರು ಇದು ನನ್ನ ತವ್ರ ಮನಿನೂ ಕೂಡ ಅಂತ ಹೇಳ್ತಾರೆ ಅವ್ರ ಅಪ್ಪಾರು. ಈ ನಮ್ಮ ಜನರನ್ನು ಉದ್ಧಾರ ಮಾಡೋ ಸಂಬಂಧ ಇವರು ಒಳ್ಳೆ ಮಾರ್ಗದಲ್ಲಿ ನಡೀಲಿ, ಮುಕ್ತಿ ಹೊಂದಲಿ ಅನ್ನೋ ಉದ್ದೇಶಕ್ಕಾಗಿ ಅಪ್ಪಾರು ಪ್ರತಿ ವರ್ಷ ಶ್ರಾವಣ ಮಾಸದೊಳಗೆ ಮಾತೋಶ್ರೀ ಸಂಗೀತ ತಾಯಿಯವ್ರನ್ನ ನಮ್ಮ ಕಡೆ ಕಳಿಸ್ಕೊಟ್ಟಿರ್ತಾರೆ ಅಂತ ನಾ ಹೇಳ್ಬೋದು. ಶ್ರಾವಣ ಮಾಸದೊಳಗೆ ಬರುವಂಥ ಕಾರ್ಯನ ಅವ್ರು ನಡೆಸ್ಕೊಡ್ತಾರೆ. ಈ Krishnajanmastami ಆಗಿರ್ಬೋದು, ಈಗೇನಂದ್ರೆ ಈ ಶ್ರಾವಣ ಮಾಸದಾಗ ಒಮ್ಮೆ ಮುತ್ತೈದರಿಗೆ ಉಡಿ ತುಂಬ ಕಾರ್ಯಕ್ರಮನೂ ಮಾಡ್ತಾರೆ. ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಕಳೆದ ವರ್ಷ ಮಾಡಿದಂಥ ಶ್ರಾವಣ ಮಾಸದಲ್ಲಿ ಈ ಕಾಲ ಆಗಿರ್ಬೋದು, Krishnajanmastami ಆಗಿರ್ಬೋದು, ಅಥವಾ ಉಡಿ ತುಂಬ ಕಾರ್ಯಕ್ರಮ ಆಗಿರ್ಬೋದು, ಕೊನೆಯದಾಗಿ ಮಾಡಿರುವಂಥ ಫಂಕ್ಷನ್ ಆಗಿರ್ಬೋದು, ಇವೆಲ್ಲ ನನ್ನ ಚಾನಲ್ ಒಳಗಿವೆ. ಒಮ್ಮೆ ಅವನ್ನ ಚೆಕ್ ಮಾಡಿ ನೋಡಿ. ಇಲ್ಲಿ ಸ್ವತಃ ಅವರು ನೀಡಾಕತ್ತಾರ ನೋಡಿ ಪ್ರಸಾದನ. ಇದು ಇವು ಲಾಸ್ಟ್ ಇಯರ್ದು ಫೋಟೋ, ಇದು ವಿಡಿಯೋ ಮಾಡಿದ್ದು. ನಾನು ಜಸ್ಟ್ ಈಗ ನಿಮಗೆ ಸ್ಕ್ರೀನ್ಶಾಟ್ ಮಾಡಿ ಕಳಿಸಿದ್ದೀನಿ ಅದನ್ನು. ಜಗತ್ತಿಗೆ ಸೂರ್ಯ ಎಲ್ಲರಿಗೂ ಬೆಳಕನ್ನು ಕೊಡ್ತಾನೆ. ಅಂಥ ಸೂರ್ಯ ನಮ್ಮ ಒಳ ಮನಸ್ಸನ್ನು ಅರಿಯಲಾರ ಅಂತ ಹೇಳ್ಬೋದು. ಏನಂದ್ರೆ ಈ ಒಂದು ಗುರುವಿನ ಕೈ ಹಿಡಿದ್ವಿಯಪ್ಪ ಅಂದ್ರೆ ನಮ್ಮ ಒಳಗಿರೋವಂಥ ಕೆಟ್ಟ ಮನಸ್ಸನ್ನು ಅಥವಾ ನಮ್ಮ ಒಳ್ಳೆಯ ಮಾರ್ಗಕ್ಕೆ ಕಳಿಸ್ಬೇಕು ಅಂತಂದ್ರೆ, ಆ ಒಂದು ಒಳ್ಳೆಯ ಮಾರ್ಗದ ದೀಪ ಹಚ್ಚಬೇಕು ಅಂದ್ರೆ ಅದು ನಾವು ಗುರುವಿನ ಕೈ ಹಿಡಿದ್ರೆ ಮಾತ್ರ ಸಾಧ್ಯ ಅಂತ ಈ ವಿಡಿಯೋದಲ್ಲಿ ನಾನು ನಿಮ್ಗೆ ಹೇಳಕ್ಕೆ ಇಷ್ಟಪಡ್ತೀನಿ. ಡಾಕ್ಟರ್ ಪರಮಪೂಜ್ಯ ಶಿವಕುಮಾರ್ ಅಪ್ಪಾರು ಕೂಡ ಚಳಕಾಪುರದೊಳಗೆ ಒಂದು ಅದ್ಭುತವಾದ ಶ್ರೀ ಸಿದ್ಧಾರೂಢರ ಜನ್ಮಸ್ಥಳ ಚಳಕಾಪುರ, ಅಲ್ಲಿ ಒಂದು ಅದ್ಭುತವಾದವನ್ನ ಗುಡಿ ಕಟ್ಟಿಸಿದ್ದಾರೆ. ನೀವು ಕೂಡ ಒಮ್ಮೆ ಅಲ್ಲಿ ಹೋಗಿ ಆ ಮಠನ, ಅಲ್ಲಿ ಸಿದ್ಧಾರೂಢರ ಒಂದು ದರ್ಶನ ಮಾಡ್ಕೊಂಬರ್ರಿ ಅಂತ ಹೇಳ್ತಿದ್ದೀನಿ. ಹಾಗೆ ಈ ನನ್ನ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿರಿ ಅಂತ ಹೇಳ್ತೇನೆ. Thank you for watching.